ನಮಸ್ಕಾರ ರೀ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾ ಏನು ನಿಮ್ಮ ಕೂಡ ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ಸೂಪರ್ ಆಗಿರೋಂಥ ಟೇಸ್ಟಿಯಾಗಿರೋಂಥ ಸೂಪರಾಗಿರ್ತದೆ ನೋಡ್ರಿ. ನಾನು ನಿಮ್ಮ ಕೂಡ ಶೇರ್ ಮಾಡ್ಕೊಳಕತ್ತಿದ ಏನಪ್ಪ ಅಂತಂದ್ರೆ, ಪೈನಾಪಲ್ ಹಣ್ಣನ್ನು ಬಳಸಿ ಪಲ್ಯ ರೆಸಿಪಿ ನಿಮ್ಮ ಕೂಡ ನಾನು ಶೇರ್ ಮಾಡ್ಕೊಳಕತ್ತೀನಿ ರೀ. ಪೈನಾಪಲ್ ಹಣ್ಣಿನಿಂದ ಪಲ್ಯ ಮಾಡ್ದೇವು ಅಂದ್ರೆ ಸೂಪರಾಗಿರ್ತದೆ ನೋಡ್ರಿ, ಸಖತ್ತಾಗಿ ಟೇಸ್ಟಿಯಾಗಿರ್ತದೆ, ತಿನ್ಲಿಕ್ಕೆ ಮಾತ್ರ ಸಖತ್ತಾಗಿರ್ತದೆ ನೋಡ್ರಿ. ಪೈನಾಪಲ್ ಹಣ್ಣಿನಿಂದ ಪಲ್ಯ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ಹೋಗಿ ನೋಡ್ಕೊಂಬರೋಣ ಬರ್ರಿ. ಪೈನಾಪಲ್ ಹಣ್ಣಿನಿಂದ ಪಲ್ಯ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಪೈನಾಪಲ್ ಹಣ್ಣನ್ನು ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಇಲ್ಲಿ ದೊಡ್ಡ ಸೈಜಿನೊಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಅರ್ಧ ಹೋಳ ಲಿಂಬೆ ಹಣ್ಣು ತೊಗೊಂಡೀನಿ ರೀ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣಾಗಿ. ಸ್ವಲ್ಪ ಹಸಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು. ಈ ಪೈನಾಪಲ್ ಹಣ್ಣಿನಿಂದ ಪಲ್ಯ ಮಾಡೋದಕ್ಕೆ ಇಷ್ಟೇ ಸಾಕು ನೋಡಿರಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗನೂ ಕೂಡ ಆಗುತ್ತೆ ರೀ. ಸೂಪರಾಗಿ ಆಗುತ್ತೆ ನೋಡಿರಿ ನಾವು ಮಾಡುವಂಥ ಪಲ್ಯ. ಇವಾಗ ಈ ಪೈನಾಪಲ್ ಹಣ್ಣನ್ನು ಒಟ್ಟು ನಾನು ಕ್ಲೀನ್ ಮಾಡ್ಕೊಂಡು ತೆಗಿತೀನಿ. ಇದೆಲ್ಲ ತೊಕ್ಕೋಬೇಕಲ್ರಿ, ಇದನ್ನೆಲ್ಲ ತೊಕ್ಕೊಂಡು ಕ್ಲೀನಾಗಿ ತೊಗೊಂಡು ರೆಡಿ ಮಾಡಿಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಈ ಥರ ನಾನು ಮೇಲುಗಡೆ ಇರೋಂಥ ಸಿಪ್ಪಿನೆಲ್ಲ ತೆಗೆದು ಈ ರೀತಿ ಕ್ಲೀನ್ ಮಾಡಿಕೊಂಡು ತೊಗೊಂಡು ಬಂದೆ ನೋಡಿರಿ. ಇದು ಇವಾಗ ಸಣ್ಣಗೆ ನಮಗೆ ದಪ್ಪ ಸೈಜ ಅಥವಾ ಸಣ್ಣ ಸೈಜ, ಈ ಸೌತೆಕಾಯಿ ಅದು ಕಟ್ ಮಾಡ್ತೇವಲ್ರಿ, ಆ ಸೈಜಿನಷ್ಟು ನಾನು ಇದನ್ನು ಇವಾಗ ಕಟ್ ಮಾಡಿ ತೊಗೋತೀನಿ ರೀ. ಈ ಥರ ನಾನು ಹಣ್ಣನ್ನು ಕಟ್ ಮಾಡ್ಕೊಂಡು ಬಂದೀನಿ. ಪೈನಾಪಲ್ ಹಣ್ಣನ್ನು ಇಷ್ಟು ಸಣ್ಣಾಗಿ ಕಟ್ ಮಾಡ್ಕೊಳ್ಳೋದು ನೋಡಿರಿ. ಈ ಥರ ಕಟ್ ಮಾಡ್ಕೊಂಡು ಬಂದೀನಿ ನೋಡಿರಿ. ಇವಾಗ ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋತೀನಿ ರೀ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ, ಒಂದು ಕಡೆ ಇಟ್ಕೊಂಡಿನಿ. ಅದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೀನಿ. ಇವಾಗ ನಾವು ಕಟ್ ಮಾಡ್ಕೊಂಡಿರುವಂಥ ಪೈನಾಪಲ್ ಹಣ್ಣನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಫ್ರೈ ಮಾಡ್ಕೊಂಡ್ರು ಬರ್ತದ, ಅಥವಾ ನಾವು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರು ಬರ್ತದೆ ರೀ. ಇದು ಮೊದಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಇದು ಇವಾಗ ಒಂದಿಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡಿರಿ. ಸ್ವಲ್ಪ ಬಿಸಿ ಆಗೋ ತನಕ ಮಾಡ್ಕೊಳ್ಳೋದ್ರಿ. ಇದನ್ನು ಒಂದು ಸ್ವಲ್ಪ ಬಿಸಿ ಆದ ಬಳಿಕ ತೊಗೊಳೋದ್ರಿ. ಇದು ನಾನು ಇವಾಗ ಅದೇ ಪ್ಲೇಟಿಗೆ ತಕ್ಕೋತೀನಿ. ನಾನು ಅದೇ ಪ್ಲೇಟಿಗೆ ಫ್ರೈ ಮಾಡಿ ತಕ್ಕೊಂಡೀನಿ ನೋಡ್ರಿ. ಇವಾಗ ಇಷ್ಟೊತ್ತನ ನಾನೇನು ಫ್ರೈ ಮಾಡ್ಕೊಂಡಿದ್ದೀನಲ್ಲ ಅದೇ ಪಾತ್ರೆನೇ ಇಟ್ಟು ಅದಕ್ಕೆ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಇಟ್ಟೇನಿ ರೀ. ಎಣ್ಣೆ ಕಾಯಿಲ್ರಿ. ಇವಾಗ ಒಗ್ಗರಣೆ ಮಾಡ್ಕೋತೀನಿ ರೀ. ಇವಾಗ ನೋಡ್ರಿ ಎಣ್ಣೆ ಕಾಯ್ದೈತಿ. ಇದಕ್ಕೆ ನಾನು ಕಡ್ಲಿಬೇಳೆ ತೊಗೊಂಡಿದ್ದೀನಲ್ರಿ, ಆ ಕಡ್ಲಿಬೇಳೆನ ಹಾಕೋತೀನಿ ನೋಡ್ರಿ. ಇವಾಗ ಮತ್ತು ಹಾಗೇನೆ ಉದ್ದಿನ ಬೇಳೆ ಕೂಡ ನಾನು ತೊಗೊಂಡಿದ್ದೆ, ಉದ್ದಿನ ಬೇಳೆ ಕೂಡ ಹಾಕೋತೀನಿ ನೋಡ್ರಿ. ಇವಾಗ ಒಂದು ಸ್ವಲ್ಪ ಉದ್ದಿನ ಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ ಕೆಂಪಗಲ್ರಿ, ಒಂದು ಸ್ವಲ್ಪ ಕೆಂಪಗಾಗನ ಹಸಿ ಎಲ್ಲ ಈರುಳ್ಳಿ ಸೇರಿಸ್ತೀನಿ ರೀ. ಇದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಚೆನ್ನಾಗಿ ಫ್ರೈ ಇದು ಅಂದ್ರೆ ಸೂಪರಾಗಿರ್ತದೆ ಇದು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಮ್ರಿ ಇವಾಗ. ನೋಡ್ರಿ, ಇವಾಗ ಇದಕ್ಕೆ ಹಸಿ ಶುಂಠಿನ ತೊಗೊಂಡಿದ್ದನಲ್ಲಿ ಕಟ್ ಮಾಡಿ ಅದನ್ನು ಸೇರ್ಸ್ಕೊಳ್ಕೊತೀನಿ. ಮತ್ತು ಬೆಳ್ಳುಳ್ಳಿ ಸಣ್ಣಗೆ ಸುಲಿದ್ಬಿಟ್ಟು ಕಟ್ ಮಾಡಿದ್ದೆ ರೀ, ಅದು ಕೂಡ ನಾನು ಹಾಕೊಳಕತ್ತೀನಿ. ಇವಾಗ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ತೀನಿ ರೀ, ಒಂದು ಸ್ವಲ್ಪ ಸಾಸಿವೆ ಸಾಸಿವೆ ಜೀರಿಗೆ ಸೇರಿಸೀನಿ ರೀ. ಇವಾಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಈರುಳ್ಳಿ ಸೇರ್ಸ್ಕೊತೀನಿ ನೋಡ್ರಿ. ಇವಾಗ ಈರುಳ್ಳಿ ಹಾಕೊಂಡೆ ನಾನು, ಕರಿಬೇವು ಸಹ ಹಾಕೋತೀನಿ ರೀ ನಾನು. ಇವೆರಡೂ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಒಂದು ಸ್ವಲ್ಪ ಕಲರ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋತೀನಿ ರೀ. ಇವಾಗ ನೋಡ್ರಿ, ಈರುಳ್ಳಿ ಪೂರ್ತಿ ಸ್ವಲ್ಪ ಕಲರ ಚೇಂಜ್ ಆಗೈತಿ. ಇವಾಗ ಇದಕ್ಕೆ ಟೊಮೊಟೊ ಸೇರ್ಸ್ಕೊತೀನಿ ರೀ. ನಾನು ಇದಕ್ಕೆ ಟೊಮೊಟೊ ಸೇರ್ಸ್ಕೊಳ್ಕೊತೀನಿ. ಮತ್ತು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರ್ಸ್ಕೊಳ್ಕೊತೀನಿ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಅರಿಶಿಣ ಸೇರ್ಸಂಬ್ರಿ, ಯಾಕಂದ್ರೆ ಟೊಮೊಟೊ ಬೇಗ ಮೆತ್ತಗಾಗ್ತದ್ರಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೊಂಡೆ, ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ. ಇವಾಗ ಉಪ್ಪು ಹಾಕೊಳ್ಕತ್ತೀನಿ ನೋಡ್ರಿ, ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೊಳ್ಳೋದು. ಇವಾಗ ಉಪ್ಪು ಮತ್ತು ಅರಿಶಿಣ ಎರಡನ್ನೂ ಹಾಕೊಂಡೀನಿ. ಇದು ಟೊಮೊಟೊ ಒಂದು ಸ್ವಲ್ಪ ಮೆತ್ತಗಾಗೋ ತನಕ ತಿರುಗ್ಕೋಬೇಕ್ರಿ. ಇದು ಮೆತ್ತಗಾಗೋ ತನಕ ನಾನು ತಿರುವಿ ತಗೋತೀನಿ ರೀ. ಟೊಮೊಟೊ ಕೂಡ ಮೆತ್ತಗಾಗ್ಯದ್ರಿ. ಈಗ ಅದಕ್ಕೆ ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರನ ಸೇರ್ಸ್ಕೊಳ್ಕತ್ತೀನಿ ನೋಡ್ರಿ ನಾನು. ಮಸಾಲೆ ಖಾರ ಸೇರ್ಸ್ಕೊಂಡೇವಪ್ಪ ಅಂದ್ರೆ ಸೂಪರ್ ಆಗಿರ್ತದೆ ರೀ ಇದು. ಇವಾಗ ನಾನು ಮಸಾಲೆ ಖಾರ ಸೇರ್ಸ್ಕೊಳ್ಕತ್ತೀನಿ. ಮಸಾಲೆ ಖಾರ ಇಲ್ಲಪ್ಪ ಅಂದ್ರೂ ನಾವು ಸ್ವಲ್ಪ ಬರೀ ಹವೇಜ್ ಕಾಳು ಮತ್ತು ಚಕ್ಕಿ ಲವಂಗ ಮತ್ತು ಮೆಣಸಿನ್ಕಾಯಿ ಇರ್ತಾವಲ್ರಿ, ಒಣ ಮೆಣಸಿನ್ಕಾಯಿ, ಅವನು ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆ ರೀತಿನೂ ಸೇರ್ಸ್ಕೋಬಹುದ್ರಿ. ಮಸಾಲೆ ಖಾರ ಇರಲಿಲ್ಲಪ್ಪ ಅಂದ್ರೆ. ಇವಾಗಂತೂ ಮಸಾಲೆ ಖಾರ ಎಲ್ಲರ ಮನೇಲಿ ಇದ್ದೇ ಇರ್ತದ. ಮಸಾಲೆ ಖಾರನೇ ಇದಕ್ಕೆ ಟೇಸ್ಟ್ ಕೊಡ್ತದ್ರಿ. ಹಾಗಾಗಿ ನಾ ಮಸಾಲೆ ಖಾರ ಹಾಕೊಂಡೀನಿ. ಈ ಮಸಾಲೆ ಖಾರ ಹಾಕೊಂಡ್ ಬಳಿಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಇವಾಗ ನಾನು ಇದು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತೊಗೋತೀನಿ ರೀ.
ನೋಡ್ರಿ. ಇವಾಗ ಪ್ರತಿಯೊಂದೂ ಟೊಮೊಟೊ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ಯದ್ರಿ. ಇವಾಗ ಇದಕ್ಕೆ ನಾವು ಏನು ಸೇರ್ಸ್ಕೋಬೇಕಂದ್ರೆ ಆಗಲೇ ಎಣ್ಣೆಗೆ ಫ್ರೈ ಮಾಡಿ ಇಟ್ಟಿವಲ್ರಿ ಪೈನಾಪಲ್ ಹಣ್ಣನ್ನು, ಇದನ್ನು ಇವಾಗ ಸೇರ್ಸ್ಕೊತೀನಿ ನೋಡ್ರಿ. ಇದನ್ನು ಸೇರಿಸ್ಕೊಂಡು ನೀಟಾಗಿ ನಾವು ತಿರುವಿ ತೊಗೊಳಂಬ್ರಿ. ಇದು ಮೊದಲು ಒಂದು ಸ್ವಲ್ಪ ಕಲಸ್ಕೊಳಂಬ್ರಿ. ಆಗ ಇದಕ್ಕೊಂದು ಸ್ವಲ್ಪ ನೀರನ್ನು ಸೇರಿಸ್ಬೇಕಾಗ್ತದ. ಇವಾಗ ಇದು ಎಲ್ಲ ಕಡೆ ಹೊಂದಂಗೆ ತಿರುಗ್ತೀನಿ ರೀ. ಇದಕ್ಕೆ ನಾ ಇವಾಗ ಒಂದು ಸ್ವಲ್ಪ ನೀರ ಸೇರ್ಸ್ಕೊತೀನಿ ನೋಡ್ರಿ. ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ತಿರ್ಕೊಳ್ಳಂಬ್ರಿ. ಇವಾಗ ಇವಾಗ ಇಷ್ಟು ನೀರು ಹಾಕ್ಕೊಂಡೀನಿ. ಇವಾಗ ಅರ್ಧ ಹೋಳು ಲಿಂಬೆ ಹಣ್ಣನ್ನು ತೊಗೊಂಡಿದ್ದೀನಲ್ರಿ, ಅದು ಇವಾಗ ಹಿಂಡ್ತೀನಿ ರೀ ಒಂದು ಸ್ವಲ್ಪ. ಯಾಕಂದ್ರೆ ಪೈನಾಪಲ್ ಹಣ್ಣು ತುಂಬಾ ಸಿಹಿಯಾಗಿರ್ತದ್ರಿ. ಮತ್ತು ನಾವು ಖಾರನೂ ಹಾಕ್ಕೊಂಡಿವಿ. ಸಿಹಿ ಖಾರ ಇದ್ದಲ್ಲಿ ಹುಳಿ ಇರಲೇಬೇಕತ್ರಿ, ಸೂಪರಾಗಿರ್ತದ್ರಿ. ನಾನಿಲ್ಲಿ ನಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ ನೋಡಿ. ನಿಂಬೆ ಹಣ್ಣನ್ನು ಹಿಂಡ್ಕೊಂಡು ಇದಕ್ಕೆ ಒಂದು ಸಲ ಕುದಿಸ್ಕೋಬೇಕಾಗ್ತದ್ರಿ. ಯಾಕಪ್ಪ ಅಂತಂದ್ರೆ ಹಣ್ಣನ್ನು ಈಗ ನಾವು ಸೇರ್ಸಿವಲ್ರಿ, ಹಾಗಾಗಿ ಹುಳಿ ಖಾರ ಉಪ್ಪು ಈ ಹಣ್ಣಿಗೆ ಹೊಂದ್ಕೊಳ್ಳಂಗೆ ನಾವು ಇದನ್ನು ಕುದಿಸ್ಕೋಬೇಕಾಗ್ತದ್ರಿ. ಇದು ಒಂದು ಉಗ ಆದಾಗಷ್ಟು ಕುದಿಸ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ಶೇಂಗಾದ ಬೀಜ ಹುರಿದ್ಬಿಟ್ಟು ಪೌಡ್ರ ಮಾಡಿದಿರ್ತದಲ್ರಿ, ಅದನ್ನು ಸೇರಿಸ್ಕೊಳ್ಳೋದೈತಿ. ಇದು ಫಸ್ಟಿಗೆ ನಾನು ಒಂದು ಸ್ವಲ್ಪ ಕುದಿಸ್ಕೊಂಡು ತೊಗೋತೀನಿ ರೀ. ಎಲ್ಲ ಮಸಾಲೆ ಹಣ್ಣಿಗೆ ಪೈನಾಪಲ್ ಹಣ್ಣಿಗೆ ಹಿಡ್ಕೊಳ್ಳೋಷ್ಟು ಒಂದು ಎರಡು ಸೆಕೆಂಡ್ ಅಥವಾ ಒಂದು ಸೆಕೆಂಡ್ ಕುದಿಸ್ಕೋಬೇಕಾಗ್ತದೆ. ಅದನ್ನು ಕುದಿಸ್ಕೊಂಡು ತೊಗೋತೀನಿ ರೀ ನಾನು. ನೋಡಿರಿ ಇವಾಗ ಇದು ಚೆನ್ನಾಗಿ ಕುದಿಯಕತ್ತದ ನೋಡಿರಿ. ಈ ರೀತಿ ಕುದಿಯಕತ್ತದ ನೋಡ್ರಿ. ಇದಕ್ಕೆ ಶೇಂಗಾದ ಬೀಜ ಹುರಿದು ಪೌಡ್ರ ಮಾಡ್ಕೊಂಡಿರೋಂಥ ಪುಡಿನ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಇದನ್ನು ನೀಟಾಗಿ ನಾವು ಇವಾಗ ತಿರುವಿ ತೊಗೊಳನ್ರಿ. ಶೇಂಗಾದ ಬೀಜ ಪುಡಿ ಹಾಕೊಂಡಿವಪ್ಪ ಅಂದ್ರೆ ಪೌಡ್ರ ಮಾಡಿ ಸಖತ್ ಆತದ್ರಿ ಟೇಸ್ಟ್. ಹಾಗಾಗಿ ನಾನು ಸೇರಿಸ್ಕೊಳ್ಕತ್ತೀನಿ. ಸೂಪರಾಗಿ ಬರ್ತದೆ ರೀ ಪೈನಾಪಲ್ ಹಣ್ಣಿನಿಂದ ಮಾಡುವಂಥ ಪಲ್ಯ. ಚಪಾತಿ ಮತ್ತು ಬಿಸಿ ರೊಟ್ಟಿ ಎಲ್ಲದಕ್ಕೂ ಹೊಂದ್ಕೋತದ್ರಿ. ಅನ್ನಕ್ಕೆ ಪ್ರತಿಯೊಂದಕ್ಕೂ ತಿನ್ಬೋದು ನೋಡ್ರಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗ ಕೂಡ ಮಾಡ್ಕೋಬೋದು ನೋಡ್ರಿ. ಇದನ್ನು ನೋಡ್ರಿ ಯಾವ ಥರ ಸೂಪರಾಗಿ ಬಂದದ.
ನೋಡ್ರಿ, ಇದು ಇವಾಗ ರೆಡಿ ಆಯಿತು. ನಾನು ಗ್ಯಾಸ ಬಂದ್ ಮಾಡ್ಕೋತೇನೆ ರೀ. ಗ್ಯಾಸ್ ಬಂದ್ ಮಾಡ್ಕೊಂಡೆ. ಸೂಪರಾಗಿ ಬಂದದ ನೋಡ್ರಿ. ವಾವ್! ಇದು ನಾನು ಇವಾಗ ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ರೆಡಿ ಐತಿ ನೋಡ್ರಿ. ಪೈನಾಪಲ್ ಹಣ್ಣನ್ನು ಬಳಸಿ ಮಾಡಿರುವಂಥ ಪಲ್ಯ ಸೂಪರಾಗಿ ಬಂದದ್ರಿ. ಸೂಪರ್ ಟೇಸ್ಟಿಯಾಗಿರ್ತದ್ರಿ. ಖಂಡಿತ ನೀವು ಒಮ್ಮೆ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡೇನಿ. ಹಣ್ಣು ಯಾವಾಗಲಾದ್ರೂ ಮನೆಗೆ ತಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಸಖತ್ ಟೇಸ್ಟಾಗಿರ್ತದ, ಅಷ್ಟೇ ಸೂಪರಾಗಿ ಬರ್ತದ್ರಿ. ನಾವು ಮಾಡಿರುವಂಥ ಪೈನಾಪಲ್ ಹಣ್ಣನ್ನು ಬಳಸಿ ಮಾಡಿರುವಂಥ ಪಲ್ಯ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಹಾಕಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. Thank you ರೀ.